ನಮಸ್ಕಾರ ವೀಕ್ಷಕರೇ, BG+ Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಹುಣಸಿಗೇರಿ. ಕುಷ್ಟಗಿಯಲ್ಲಿ ಇಂದಿರಾ ಕ್ಯಾಂಟೀನ್ ಆರಂಭ, ಶುಚಿ ರುಚಿ ಆಹಾರ ಪೂರೈಸಲು ಶಾಸಕ ದೊಡ್ಡನಗೌಡ ಪಾಟೀಲ್ ಸೂಚನೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಪೈಕಿ ಇಂದಿರಾ ಕ್ಯಾಂಟೀನ್ kushtagi ಪಟ್ಟಣದಲ್ಲಿ ಪ್ರಾರಂಭಿಸಲಾಗಿದೆ. ಇಲ್ಲಿ ಗುಣಮಟ್ಟದ ಆಹಾರ ತಿನಿಸುಗಳು ಪೂರೈಸಲು ಹಾಗೂ ಸ್ವಚ್ಛತೆ ಕಾಪಾಡಿಕೊಳ್ಳಲು ನಿಗಾ ವಹಿಸುವಂತೆ ಕ್ಯಾಂಟೀನ್ ಮೇಲುಸ್ತುವಾರಿ ಪುರಸಭೆ ಅಧಿಕಾರಿಗಳಿಗೆ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಸೂಚನೆ ನೀಡಿದರು. ಪಟ್ಟಣದ ಕಾರ್ಗಿಲ್ ಹುತಾತ್ಮ ವೀರಯೋಧ ಮಲ್ಲಯ್ಯ ವೃತ್ತದ ಬಳಿಯ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ kushtagi ಘಟಕದ ಜಾಗೆಯಲ್ಲಿ ನಿರ್ಮಾಣಗೊಂಡ ನೂತನ ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿ ಅವರು ಮಾತನಾಡಿದರು. ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ತಮ್ಮ ಮನವಿ ಹಿನ್ನೆಲೆ ಜಾಗೆ ನೀಡಿದ್ದರಿಂದ ಕ್ಯಾಂಟೀನ್ ನಿರ್ಮಾಣಗೊಂಡಿದೆ. ಇದರಿಂದ ಬಡವರಿಗೆ, ಕೂಲಿಕಾರರಿಗೆ, ಸಾರ್ವಜನಿಕರಿಗೆ ತುಂಬಾ ಅನುಕೂಲವಾಗಲಿದೆ. ಇಲ್ಲಿ 5 ರೂಪಾಯಿಗೆ ಉಪಾಹಾರ, 10 ರೂಪಾಯಿಗೆ ಊಟ ಸಿಗುತ್ತದೆ. ಕಡಿಮೆ ದರದಲ್ಲಿ ಊಟ ಉಪಹಾರ ಕೊಡಬೇಕು ಎಂಬ ಮಾತ್ರಕ್ಕೆ ಆಹಾರದ ಗುಣಮಟ್ಟತೆ ಮತ್ತು ಸ್ವಚ್ಛತೆ ಕಾಪಾಡದೇ ಇದ್ದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತದೆ. ಬೇರೆ ಬೇರೆ ತಾಲೂಕುಗಳಲ್ಲಿನ ಪೂರೈಸುವ ಊಟ ಉಪಹಾರದಲ್ಲಿ ಗುಣಮಟ್ಟದ ಕೊರತೆ ಕಂಡಿದ್ದೇವೆ. ಆದರೆ ಇಲ್ಲಿನ ಕ್ಯಾಂಟೀನ್ ಊಟ ಉಪಹಾರದಲ್ಲಿ ಶುಚಿ ರುಚಿ ಇರಬೇಕು. ಈ ಬಗ್ಗೆ ಪುರಸಭೆ ಅಧಿಕಾರಿಗಳು ಮುತುವರ್ಜಿ ವಹಿಸಬೇಕು. ಆಗಾಗ್ಗೆ ಭೇಟಿ ನೀಡಿ ಸ್ವಚ್ಛತೆ ಮತ್ತು ಆಹಾರದ ಗುಣಮಟ್ಟ ಪರಿಶೀಲಿಸಬೇಕು. ತಾವು ಕ್ಯಾಂಟೀನ್ಗೆ ಆಗಾಗ ಭೇಟಿ ನೀಡಿ ಪರಿಶೀಲನೆ ನಡೆಸುವುದಾಗಿ ಹೇಳಿದರು. ತುಂಗಭದ್ರಾ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೊಡ್ಡಿಹಾಳ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿತ್ತು. ಆದರೆ ಮಾಹಿತಿ ಇಲ್ಲದ ಹಿನ್ನೆಲೆ ಅವರು ಬಂದಿಲ್ಲ ಎಂಬುದು ಗೊತ್ತಾಯಿತು. ಮುಂದಿನ ದಿನಗಳಲ್ಲಿ ಹೀಗಾಗಬಾರದು. ಯಾವುದೇ ಕಾರ್ಯಕ್ರಮ ಆಯೋಜಿಸುವಾಗ ಪುರಸಭೆ ಅಧಿಕಾರಿಗಳು ಶಿಷ್ಟಾಚಾರ ಪಾಲಿಸುವಂತೆ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಸೂಚಿಸಿದರು. ಬಸವೇಶ್ವರ ವೃತ್ತದಿಂದ ಕಾರ್ಗಿಲ್ ಹುತಾತ್ಮ ವೀರಯೋಧ ಮಲ್ಲಯ್ಯ ವೃತ್ತದವರೆಗೆ ಡಬಲ್ ರಸ್ತೆ ಆಗಬೇಕು ಎಂಬುದು ಜನರ ಬೇಡಿಕೆಯಾಗಿದೆ. ಮುಂಬರುವ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಯೋಜನೆ ಅನುದಾನದಲ್ಲಿ ಡಬಲ್ ರಸ್ತೆಯಾಗಿ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಾಗುವುದು. ಯಾರು ಎಷ್ಟೇ ಪ್ರಭಾವಿಗಳಿದ್ದರೂ ಇರಲಿ, ರಸ್ತೆ ಅಗಲೀಕರಣ ಮಾಡಿ ಡಿವೈಡರ್ ರಸ್ತೆ ಮಾಡುವ ಮುಖೇನ ನಗರ ಸಬಲೀಕರಣ ಮಾಡೋಣ, ಜೊತೆಗೆ ಸ್ವಚ್ಛತೆಗೂ ಆದ್ಯತೆ ನೀಡೋಣ ಎಂದು ಹೇಳಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ, ಸದಸ್ಯರಾದ ಗಂಗಾಧರ ಸ್ವಾಮಿ ಕೆ ಹಿರೇಮಠ, ಕಲ್ಲೇಶ್ ತಾಳದ್, ಅಂಬಣ್ಣ ಭಜಂತ್ರಿ, ಮೆಹಬೂಬ್ ಕಮ್ಮಾರ್ ಸೇರಿದಂತೆ ಮುಖ್ಯಾಧಿಕಾರಿ ಸುರೇಶ್ ಶೆಟ್ಟಿ, ನೈರ್ಮಲ್ಯಾಧಿಕಾರಿ ಪ್ರಾಣೇಶ್ ಬಳ್ಳಾರಿ, ಇಂಜಿನಿಯರ್ ಶಿಲ್ಪಾ ಹಾಗೂ ಪಟ್ಟಣದ ಗಣ್ಯರಾದ ಮಹೇಶ್ ಕೋಳೂರ್, ಸೈಯದ್ ಅಮೀನುದ್ದೀನ್ ಮುಲ್ಲಾ, ಸೈಯದ್ ಮುರ್ತುಜಾ ಪೇಂಟರ್, ನಜೀಸಾಬ್ ಮುಲಿಮನಿ ಇತರರು ಇದ್ದರು.
ಮಾಂಸಾಹಾರ ಪ್ರಸ್ತಾವನೆಗೆ ಆಕ್ಷೇಪ. ಇಂದಿರಾ ಕ್ಯಾಂಟೀನ್ನಲ್ಲಿ ಮಾಂಸಾಹಾರ ಪ್ರಸ್ತಾವನೆ ಕುರಿತ ರಾಜ್ಯ ಪೌರಾಡಳಿತ ಸಚಿವ ರಹೀಂ ಖಾನ್ ಹೇಳಿಕೆಯ ಸುದ್ದಿ ಕುರಿತು BG ಪ್ಲಸ್ ನ್ಯೂಸ್ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಆಕ್ಷೇಪ ವ್ಯಕ್ತಪಡಿಸಿ, ಇದಕ್ಕೆ ತಮ್ಮ ಸಹಮತವಿರುವುದಿಲ್ಲ, ಇಲ್ಲಿ ಅವಕಾಶ ಕಲ್ಪಿಸಿದರೆ ಶುಚಿತ್ವ ಇರುವುದಿಲ್ಲ, ಜೊತೆಗೆ ಸಸ್ಯಾಹಾರಿಗಳಿಗೆ ಕಿರಿಕಿರಿ ಉಂಟಾಗಲಿದೆ, ಬೇಕಿದ್ದರೆ ಸರ್ಕಾರ ಮಾಂಸಾಹಾರಿಗಳಿಗೆ ಪ್ರತ್ಯೇಕ ಕ್ಯಾಂಟೀನ್ ಆರಂಭಿಸಲಿ ಎಂದರು.
ಉದ್ಘಾಟನೆ ಮಾಡಿರ್ತಕ್ಕಂಥ ನಿಜವಾಗ್ಲೂ ಭಾಳ ಸಂತೋಷ ಆಗ್ತದೆ. ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇತ್ತು. ಭಾಳಷ್ಟು ಕಡೆ ನಾವು ನೋಡಿದ್ವಿ, ಪ್ರಾಸ್ತಾವಿಕ ನುಡಿಯಲ್ಲಿ ಕಲ್ಲೇಶ್ ಹೇಳಿದ, ಭಾಳ ಪ್ರಾರಂಭದಲ್ಲಿ ಪ್ರಾರಂಭ ಆಗ್ತವೆ, ಆಮೇಲೆ ನಿಲ್ತು ಹೋಗ್ತವೆ ಅಂತೇಳಿ. ಬರೀ ನಿಂತು ಹೋಗ್ತಕ್ಕಂಥದ್ದು ಅಷ್ಟೆಲ್ಲ, ಒಂದು ಕ್ಯಾಂಟೀನ್ಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡೋದಿಲ್ಲ, ಜೊತೆಗೆ ಹುಳುಗಳು ಬರ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯೊಳಗಡೆ ಕಂಪ್ಲೇಂಟ್ಸ್ ಕೂಡ ಬಂದಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಬೇರೆ ಕಡೆ. ಆದರೆ ಇಲ್ಲಿ ಆಗದೇ ಇರೋ ರೀತಿ ಒಳಗಡೆ, ಯಾಕಂದರೆ ಮುನ್ಸಿಪಾಲ್ಟಿ ಅಂಡರ್ ಬರೋದ್ರಿಂದ ನೀವು ಕೂಡ ಇದನ್ನು ಭಾಳಷ್ಟು ಮುತುವರ್ಜಿ ವಹಿಸಿ ನೋಡಬೇಕಾಗತ್ತೆ. 2 ಸುಖ 3 ಸುಖ ನಾನಿರ್ಬೋದು, ನೀವಿರ್ಬೋದು, ಯಾರು ಬಂದು ಈ ಕಡೆ ಬಂದು ನೋಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂದರೆ ಬಡವ್ರಿಗೆ ದೊರೀತಕ್ಕಂಥ ಕೊಟ್ಟ ಮೇಲೆ ಬಡವರು ಉಣ್ತಾರೆ, ಶ್ರೀಮಂತರು ಎಲ್ಲರೂ ಉಣ್ತಾರೆ, ಅದು ಬಂದು ಆ ಪ್ರಶ್ನೆ ಬೇರೆ. ಯಾಕಂದ್ರೆ 5 ರೂಪಾಯಿಗೆ ನಾಷ್ಟ, 10 ರೂಪಾಯಿಗೆ ಊಟ. ಆದರೆ ಭಾಳ ಕಡಿಮೆ ದರದಲ್ಲಿ ನಾವು ಕೊಡ್ತೇವೆ ಅಂತೇಳಿ ಲೋ ಕ್ವಾಲಿಟಿ ಉಪಹಾರ ಆಗಬಾರ್ದು ಅಂತಕ್ಕಂಥ, ಅಥವಾ ಊಟ ಆಗಬಾರ್ದು ಅಂತಕ್ಕಂಥ, ಅದರಿಂದ ಡೈರೆಕ್ಟಾಗಿ ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ಹೋಗ್ತದೆ. ಹಾಗಾಗದೇ ಇರೋ ರೀತಿ ಒಳಗಡೆ ನಾವೆಲ್ಲರೂ ಕೂಡ ಇದನ್ನ ನೋಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಶಃ ಡಿಪೋದವ್ರಿಗೆ ಕೂಡ KSRTC ಅವ್ರು ಮೊದಲೇ ಹೇಳಿದವ್ರಿಗೆ ಇಲ್ರಿ ನಮ್ಮದು ಜಾಗ ಶಾರ್ಟೇಜ್ ಬರ್ತಾ ಹಂಗೆ ಹಿಂಗೆ ಅಂತಂದು, ಇಲ್ಲ ಕೊಡ್ರಿ, ಇದು ಏನಾಗೋದಿಲ್ಲ, ಬಡವ್ರಿಗೆ ಒಳ್ಳೇದಾಗ್ತದೆ, ಜನರಿಗೆ ಒಳ್ಳೇದಾಗ್ತದೆ, ಉಪಕಾರ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ ಮೇಲೆ ಈ ಒಂದು ಬಿಲ್ಡಿಂಗ್ ಮಾಡೋದಕ್ಕೆ ಅನುಮತಿ ಕೊಟ್ಟರು. ಒಟ್ಟಾರೆ ಉತ್ತಮವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಕ್ಯಾಂಟೀನ್ ನಿರ್ಮಾಣ ಆಗಿದೆ. ಅಷ್ಟೇ ಸುಂದರವಾಗಿರ್ತಕ್ಕಂಥ, ಅಷ್ಟೇ ರುಚಿಯಾಗಿರ್ತಕ್ಕಂಥ, ಶುಚಿಯಾಗಿರ್ತಕ್ಕಂಥ ಆಹಾರಗಳು ಕೂಡ ಇರಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ತಮ್ಮ ಕಿವಿ ಮಾತನ್ನು ಹೇಳಿ, ಮುಂಬರ್ತಕ್ಕಂಥ ದಿನಮಾನಗಳು ಎಲ್ಲರೂ ಕೂಡ ಇದು ಭಾಳಷ್ಟು ಆಸಕ್ತಿ ವಹಿಸಿ ಇದನ್ನು ಗಮನಿಸೋಣ ಅಂತಕ್ಕಂಥ ವಿಚಾರವನ್ನು ಹೇಳಿ ಮುನ್ಸಿಪಾಲ್ಟಿಯವರು, ಪುರಸಭೆಯವರು ಭಾಳ ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನು ತಾವು ಮಾಡಕತ್ತಿದ್ರಿ. ಇದೇ ರೀತಿ ಕಾರ್ಯಗಳು ಮುಂದುವರಲಿ, ಜನೋಪಯೋಗ ಜನಸಾಮಾನ್ಯಕ್ಕೆ ಸಿಗತಕ್ಕಂಥ ಕೆಲಸಗಳು ಆಗಲಿ. ಮತ್ತು ನಾನು ಒಂದು ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ, ಮುಂದಿನ ದಿನಮಾನಗಳಲ್ಲಿ ಬಹುಶಃ ಏನು ಪ್ರೋಟೋಕಾಲ್ ಪ್ರಕಾರ ನೀವು ಕಾರ್ಡನ್ನು ಹಾಕಿರ್ತೀವಿ, ಯಾಕಂದ್ರೆ ಈಗ ಹಸನ್ ಸಾಹೇಬ್ ಬರಬೇಕಾಗಿತ್ತು, ಆದರೆ ಕಾರ್ಡ್ ಮುಟ್ಟಿಲ್ಲ ಅಂತಕ್ಕಂಥ ಒಂದು ಇದ್ರೊಳಗೆ ಬಂದಿಲ್ಲ ಅಂತಕ್ಕಂಥದ್ದು ಕೇಳಿದೆ. ಅದು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಯಾವುದೇ ಅಂಥ ಅವಘಡಗಳಾಗದೇ ಇರುವ ರೀತಿಯೊಳಗಡೆ ಹತಾಚಾರಗಳು ಬಿಟ್ಟು ಹೋಗದೇ ಇರುವ ಹಾಗೆ ನೀವು ಇದನ್ನು ನೋಡ್ಕೊಳ್ಬೇಕು ಅಂತಕ್ಕಂಥ ಕಿವಿ ಮಾತ್ರ ಕೂಡ ಈ ಸಂದರ್ಭದಲ್ಲಿ ಒಳ್ಳೆಯ ಪ್ರಾರಂಭೋತ್ಸವ ಪ್ರಾರಂಭ ಆಗಿದೆ. ಮುಂದಿನ ದಿನಮಾನ ಅದೇ ರೀತಿ ಒಳಗಡೆ ಉತ್ತಮವಾದಂಥ ಆಹಾರ ಕೂಡ ಇಲ್ಲಿ ದೊರಕಲಿ ಅಂತಕ್ಕಂಥ ಮಾತನ್ನು ಹೇಳಿ, ನಿನ್ನೆ ಕೂಡ 23 ಲಕ್ಷ ರೂಪಾಯಿ ವೆಚ್ಚ. ಭಾಳ ಜನರ ಬೇಡಿಕೆ ಏನು ಅಂತ ಹೇಳಿದ್ರೆ ಇದು ಡಬಲ್ ರೋಡ್ ಆಗಬೇಕು, ಇನ್ನಷ್ಟು ಅಗಲೀಕರಣ ಆಗಬೇಕು ಅಂತಕ್ಕಂಥದ್ದಿದೆ. ಹಾಗಾಗಿ ಬರ್ತಕ್ಕಂಥ ಅನುದಾನದಲ್ಲಿ ನೀವು ನಾವು ಎಲ್ಲರೂ ಕೂಡ ಸೇರಿ ಬಸವೇಶ್ವರ ಸರ್ಕಲ್ಲಿಂದ ಅಪ್ ಟು ಮಲ್ಲೈ ಸರ್ಕಲ್ವರೆಗೂ ಕೂಡ ಅದು ಯಾವುದೇ ಪ್ರಭಾವಿಗಳಿರ್ಬೋದು, ಅವನ ರೋಡು ಅಗಲೀಕರಣ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಮುತುವರ್ಜಿಯನ್ನು ವಹಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ, ಅಗಲೀಕರಣ ಮಾಡಿ ವಿದ್ಯುತ್ ದೀಪಗಳಿರ್ಬೋದು ಮತ್ತು ನಲವತ್ತು ಡಿವೈಡರ್ ಆಗ್ತಕ್ಕಂಥದ್ದು ಇರ್ಬೋದು, ಒಟ್ಟಾರೆ ನಗರದ ಸುಂದರೀಕರಣಕ್ಕೆ ಆದ್ಯತೆಯನ್ನು ಕೊಡಬೇಕು, ಅಷ್ಟೇ ಸ್ವಚ್ಛತೆಗೆ ಕೂಡ ಆದ್ಯತೆಯನ್ನು ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ಭಾಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ.